ನಮಸ್ಕಾರ ಸ್ನೇಹಿತರೆ, ರಾಘವೇಂದ್ರ ಮಾನಸ ಒಟ್ಟಿಗೆ ರೀಲ್ಸ್ ಮಾಡೋದನ್ನ ನೋಡಿ ನೋಡಿ ಇಬ್ಬರು ಮದುವೆ ಆಗ್ತಿದ್ದಾರಂತೆ ಅಂತ ಯಾರೋ ಗುಲ್ಲು ಹಬ್ಬಿಸುತ್ತಾರೆ. ಅಸಲಿಗೆ ರಾಘವೇಂದ್ರ ಮಾನಸ ಮಧ್ಯೆ ಪ್ರೀತಿ ಇರೋದು ಸತ್ಯವೇ? ರಾಘವೇಂದ್ರ ಮಾನಸ ಅತಿ ಶೀಘ್ರದಲ್ಲೇ ಮದುವೆ ಆಗ್ತಿದ್ದಾರೆ, ಸತ್ಯ ಸತ್ಯ ಇಲ್ಲಿದೆ ನೋಡಿ. ಮಜಾ ಭಾರತ ಗಿಚ್ಚಿಗಿಲಿ ರಿಯಾಲಿಟಿ ಶೋ ನೋಡಿದವರಿಗೆ ರಾಘವೇಂದ್ರ ಹಾಗೂ ಮಾನಸ ಪರಿಚಯ ಇದ್ದೇ ಇರುತ್ತೆ. ಕಾಮಿಡಿ ರಿಯಾಲಿಟಿ ಶೋಗಳಲ್ಲಿ ಹೆಚ್ಚಾಗಿ ಹೆಣ್ಣು ವೇಷವನ್ನೇ ಧರಿಸಿದ್ದವರು ರಾಘವೇಂದ್ರ. ಥೇಟ್ ಹೆಣ್ಮಕ್ಕಳಂತೆಯೇ ವನಪು ವಯ್ಯಾರ ಮಾಡುವ ರಾಘವೇಂದ್ರಗೆ ರಾಗಿಣಿ ಅಂತ ಹೆಸರಿಡಲಾಗಿದೆ. ರಾಗಿಣಿ ಅವತಾರ ನೋಡಿ ನೋಡಿ ರಾಘವೇಂದ್ರ ಅವರ ಒರಿಜಿನಲ್ ರೂಪವನ್ನೇ ವೀಕ್ಷಕರು ಮರೆತು ಬಿಟ್ಟಿದ್ದಾರೆ. ಎಂತಿಪ್ಪ ರಾಘವೇಂದ್ರ ಬಗ್ಗೆ ಇದೀಗ ಹೊಸ ಗಾಸಿಪ್ ಹಬ್ಬಿದೆ. ಇತ್ತೀಚೆಗಷ್ಟೇ ರಾಘವೇಂದ್ರ ತಮ್ಮ ಊರಲ್ಲಿ ಹೊಸ ಮನೆ ಕಟ್ಟಿಸಿದರು, ಅದ್ಧೂರಿಯಾಗಿ ಗೃಹ ಪ್ರವೇಶ ಮಾಡಿದರು. ಈಗ ನೋಡಿದ್ರೆ ಸದ್ಯದಲ್ಲೇ ರಾಘವೇಂದ್ರ ಅವರ ಮದುವೆ ನಡೆಯಲಿದೆಯಂತೆ ಎಂಬ ಅಂತೆ ಕಂತೆ ಶುರುವಾಗಿದೆ. ಹಾಗಾದ್ರೆ ಅತಿ ಶೀಘ್ರದಲ್ಲೇ ರಾಘವೇಂದ್ರ ಹಸೆಮಣೆ ಏರ್ತಿದ್ದಾರಾ? ರಾಘವೇಂದ್ರ ಅವರದ್ದು ಲವ್ ಕಮ್ ಅರೇಂಜ್ ಮ್ಯಾರೇಜ್ ಅಂತೆ. ಮಜಾ ಭಾರತ ಗಿಚ್ಚಿಗಿಲಿಗಿಲಿ ಶೋನಲ್ಲಿ ಸ್ಪರ್ಧಿಸಿದ ಮಾನಸ ಎಂಬುವರನ್ನ ರಾಘವೇಂದ್ರ ಪ್ರೀತಿಸುತ್ತಿದ್ದಾರಂತೆ. ಇಬ್ಬರು ಸದ್ಯದಲ್ಲೇ ಮದುವೆಯಾಗಿ ಬಾಡೂಟ ಹಾಕಿಸಲಿದ್ದಾರೆ ಎಂಬ ಗಾಸಿಪ್ ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬಿದೆ. ಅಸಲಿಗೆ ಈ ಗಾಸಿಪ್ ಹಬ್ಬೋದಕ್ಕೂ ಒಂದು ಕಾರಣವಿದೆ. ಅದೇನಪ್ಪಾ ಅಂದ್ರೆ ಮಾನಸ ಹಾಗೂ ರಾಘವೇಂದ್ರ ಆಗಾಗ ಒಟ್ಟಿಗೆ ಕಾಣಿಸಿಕೊಳ್ಳುತ್ತಲೇ ಇರ್ತಾರೆ. ಇಬ್ಬರು ಒಟ್ಟಿಗೆ ರೀಲ್ಸ್ ಮಾಡುತ್ತಲೇ ಇರ್ತಾರೆ. ಹೀಗಾಗಿ ಇಬ್ಬರ ಮಧ್ಯೆ ಪ್ರೀತಿ ಇರಬೇಕು, ಸದ್ಯದಲ್ಲೇ ಮದುವೆ ಆಗ್ತಾರಂತೆ ಎಂಬ ಗುಸುಗುಸು ಊರ್ ತುಂಬಾ ಹಬ್ಬಿಬಿಟ್ಟಿದೆ. ಸತ್ಯದ ವಿಷಯ ಏನಂದ್ರೆ ರಾಘವೇಂದ್ರ ಮಾನಸ ಮದುವೆ ಆಗ್ತಿಲ್ಲ. ಅಸಲಿಗೆ ಅವರಿಬ್ಬರು ಪ್ರೀತಿಸುತ್ತಲೇ ಇಲ್ಲ. ಇಬ್ಬರ ಮಧ್ಯೆ ಇರುವುದು ಅಕ್ಕ ತಮ್ಮನ ಬಾಂಧವ್ಯ. ಹೌದು, ಈ ಬಗ್ಗೆ ಸ್ವತಃ ಮಾನಸ ಸ್ಪಷ್ಟಪಡಿಸಿದ್ದಾರೆ. ನನ್ನ ಹಾಗೂ ರಾಘು ಬಗ್ಗೆ ಹಬ್ಬಿರೋದು ಗಾಳಿ ಸುದ್ದಿ ಅಷ್ಟೇ. ನಾವಿಬ್ಬರು ಮದುವೆ ಆಗ್ತಾ ಇದ್ದೀವಿ, ಇಡೀ ಕರ್ನಾಟಕಕ್ಕೆ ಬಾಡೂಟ ಹಾಕಿಸುತ್ತೇವೆ ಅಂತ ಹೇಳಿದವರೇ ಬಾಡೂಟ ಹಾಕಿಸ್ಬೇಕು. ಇದು ಸತ್ಯವಲ್ಲ. ನಾನು ಅವನು ಅಕ್ಕ ತಮ್ಮ. ಹಲವು ವರ್ಷಗಳಿಂದ ನಾವಿಬ್ಬರು ಒಟ್ಟಿಗೆ ಕೆಲಸ ಮಾಡ್ತಿದ್ದೇವೆ ಎಂದು ಹೇಳಿ ಮಾನಸ ಕ್ಲಾರಿಟಿ ಕೊಟ್ಟಿದ್ದಾರೆ. ಈ ಮೂಲಕ ಎಲ್ಲ ಅಂತೆ ಕಂತೆಗಳಿಗೆ ಮಾನಸ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.